ಓದು ಬಾಯ್ ಬಿಡ್ದೋನೆ ಬೆಪ್ ನನ್ ಮಗ. ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ. ಕೋನೋಳಿನೋ ಕೇನೋರಾನೋ ಪಕ್ಕ ಸೊನ್ನೆ ಓನುಗ, ಕೋನೋಳಿನೋ ಕೇನೋರಾನೋ ಪಕ್ಕ ಸೊನ್ನೆ ಓನುಗ. ತಿಪ್ಪಾರಲ್ಲಿ ನಾವು ತಿಪ್ಪಾರಲ್ಲಿ ಬೋರಣ್ಣವರ ಅಣ್ಣ ನೆಂಟಿ ತಮ್ಮ ದೊಡ್ಡ ಮಗ. ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ. ನಾನು ಹುಟ್ಟಿದ ಒಟ್ಟಳ್ಳಿ, ಬೆಳೆದಿದ ಬೆಟ್ರಳ್ಳಿ, ನಾನು ಹುಟ್ಟಿದ ಒಟ್ಟಳ್ಳಿ, ಬೆಳೆದಿದ ಬೆಟ್ರಳ್ಳಿ, ಮದುವೆಯಾದಳ್ಳಿ ಗೋರಾನಳ್ಳಿ. ಅಲ್ಲಿ ಶ್ಯಾನ್ಭಗ್ರಪ್ಪ ನಮ್ಮ ಶೇಖರಪ್ಪ, ಅಲ್ಲಿ ಶ್ಯಾನ್ಭಗ್ರಪ್ಪ ನಮ್ಮ ಶೇಖರಪ್ಪ, ಅವರೆಲ್ಲ ಕಂಡವ್ರೆ ನನ್ನ, ಅಂದ್ರೆ ಅವ್ರಿಗೂ ಕೊಟ್ಟಿವ್ನಿ ಕೈನ. ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ. ನಮ್ಮತ್ತೆನುವೆ ನಮ್ಮೆಂಟಿ ಮಕ್ಕಳುವೆ, ನಮ್ಮತ್ತೆನುವೆ ನನ್ನೆಂಟಿ ಮಕ್ಕಳುವೆ, ಬಿಟ್ಬಿಟ್ಟು ಬಂದವನೇ ನಿಮ್ಮೊಂದೆ ನಿಂತವನೇ, ಬಿಟ್ಬಿಟ್ಟು ಬಂದವನೇ ನಿಮ್ಮೊಂದೆ ನಿಂತವನೇ, ಪದವ ಹಾಡ್ತೇನೆ. ನಾನು ನಿಮ್ಮೂರ ಕೀಲಾಡಿ ಹುಂಜ, ನಾನು ನಿಮ್ಮೂರ ಕೀಲಾಡಿ ಹುಂಜ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ. ಕೋನುಳಿನೋ ಕೇನೂರಾನೋ ಪಕ್ಕ ಸೊನ್ನೆ ಊನುಗ, ಕೋನುಳಿನೋ ಕೇನೂರಾನೋ ಪಕ್ಕ ಸೊನ್ನೆ ಊನುಗ. ತಿಪ್ಪಾರಳ್ಳಿ ನಾನ್ ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣ ನಿಂತಿ ತಮ್ಮ ದೊಡ್ಡ ಮಗ. ಒಂದನೊಂದಿನ ತುಂಬಿದ ಗತ್ತಲ್ಲಿ, ಒಂದನೊಂದಿನ ತುಂಬಿದ ಗತ್ತಲ್ಲಿ, ಎಣ್ಣೆ ಇಲ್ಲದ ದೀಪಗಳು, ಕುದುರೆ ಇಲ್ಲದ ಗಾಡಿಗಳು, ಎಣ್ಣೆ ಇಲ್ಲದ ದೀಪಗಳು, ಕುದುರೆ ಇಲ್ಲದ ಗಾಡಿಗಳು. ನಾನು ತುಂಬಿದ ಮೈಸೂರಿಗೆ ಬಂದೆ, ಅಲ್ಲಿ ತಂದಿದ್ದ ತಂಗಳನ್ನ ತಿಂದೆ. ನಾನು ತುಂಬಿದ ಮೈಸೂರಿಗೆ ಬಂದೆ, ಅಲ್ಲಿ ತಂದಿದ್ದ ತಂಗಳನ್ನ ತಿಂದೆ. ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ. ಅಲ್ಲಿ ದೊಡ್ಡ ಗಡಿಯಾರದ ಕಂಬದ ಹಿಂದೆ ಅಲ್ಲಿ ಕುಂತಿದ್ದೊಬ್ಬ ಕುದುರೆ ಸವಾರಯ್ಯ, ಅಲ್ಲಿ ದೊಡ್ಡ ಗಡಿಯಾರದ ಕಂಬದ ಹಿಂದೆ ಅಲ್ಲಿ ಕುಂತಿದ್ದೊಬ್ಬ ಕುದುರೆ ಸವಾರಯ್ಯ. ತಿರುವಿ ತಂದಿಳಿಸಿದ್ದ ಮೀಸೆ ಮೇಲೊಂದ್ ಕೈಯ, ತಿರುವಿ ತಂದಿಳಿಸಿದ್ದ ಮೀಸೆ ಮೇಲೊಂದ್ ಕೈಯ, ಗದರ್ಸ್ತಾನ ನನ್ನ, ಬೆದರ್ಸ್ತಾನ ನನ್ನ, ಗದರ್ಸ್ತಾನ ನನ್ನ.
ಯಾರೋ ನೀನು? ಯಾವ ನಿಂದು? ಇಲ್ಲೇನ್ ಮಾಡ್ತಾ ಇದ್ದೀಯಾ ಅಂತ ನನ್ನನ್ನೇ ಕೇಳ್ದ. ಅದಕ್ಕೆ ನಾನೇನ್ ಹೇಳ್ದೆ ಗೊತ್ತಾ? ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ, ನಾನು ಕೋಳಿಕೆ ರಂಗ. ಕೊನೊಳಿನೂ ಕೇನೂರಾನೋ ಪಕ್ಕ ಸೊನ್ನೆ ಹುನುಗ, ಕೊನೊಳಿನೂ ಕೇನೂರಾನೋ ಪಕ್ಕ ಸೊನ್ನೆ ಹುನುಗ. ತಿಪ್ಪಾರಳ್ಳಿ, ನಾನ್ ತಿಪ್ಪಾರಳ್ಳಿ ಬೋರಣ್ಣವರ ಅಣ್ಣ ನೆಂಟಿ ತಮ್ಮ ದೊಡ್ಡ ಮಗ. Thank you. ಎಲ್ಲ ಗಣ್ಯರು ಮಾತಾಡಿದ್ದಾದ್ಮೇಲೆ ಬೇಕಾದ್ರೆ ಇನ್ನೊಂದು ಹಾಡು ಹಾಡ್ತೀನಿ. Okay, thank you.